ವೀಕ್ಷಕರೇ ನಮಸ್ಕಾರ. ಮಳೆಗಾಲದ ಸಮಯದಲ್ಲಿ ಹೆಚ್ಚಿನ ಸಂಖ್ಯೆಯ ಕೀಟಗಳು ಸಂತಾನೋತ್ಪತ್ತಿ ಪ್ರಾರಂಭಿಸುತ್ತವೆ. ಮನೆಯಲ್ಲಿ ವಿವಿಧ ರೀತಿಯ ಕೀಟಗಳು ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತವೆ. ಅವುಗಳಲ್ಲಿ ಒಂದು ಶತಪದಿ. ಮಳೆಗಾಲದಲ್ಲಿ ಈ ಲಕ್ಷ್ಮೀ ಚೇಳು ಅಥವಾ ಜರಿಹುಳು ಅಥವಾ ಶತಪದಿ ಎಂದು ಕರೆಯಲ್ಪಡುವ ಕೀಟಗಳು ಸಾಮಾನ್ಯವಾಗಿ ಮನೆಗಳಲ್ಲಿ ಕಂಡುಬರುತ್ತವೆ. ಇದು ಮನೆಯಲ್ಲಿನ ಒಂದೊಂದು ಕೋಣೆಗಳಲ್ಲಿ ಕಂಡುಬಂದರೆ ಅದು ಶುಭ ಅಥವಾ ಅಶುಭ ಅರ್ಥವನ್ನು ಸಹ ನೀಡುತ್ತೆ. ಮನೆಯಲ್ಲಿ ಜರಿಹುಳ ಹೊರಗೆ ಹೋಗುವುದರಿಂದ ಅದೃಷ್ಟವಿದೆಯೇ ಅಥವಾ ಇಲ್ಲವೇ, ಅಥವಾ ಇದರಿಂದ ಸಮಸ್ಯೆ ಉಂಟಾಗುವುದೇ ಅಥವಾ ಸಮಸ್ಯೆ ನಿವಾರಣೆಯಾಗುತ್ತದೆಯೇ ಅನ್ನೋದನ್ನು ಶಾಸ್ತ್ರವು ಏನು ಹೇಳುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. Centipede ಒಂದು ರೀತಿಯ ಕೀಟವಾಗಿದ್ದು ಇದು ತೇವಾಂಶವುಳ್ಳ ಸ್ಥಳಗಳಲ್ಲಿ ಕಂಡುಬರುತ್ತದೆ ಹಾಗೂ ಮಳೆಗಾಲದಲ್ಲಿ ಹೇರಳವಾಗಿ ಕಂಡುಬರುತ್ತದೆ. ಆದಾಗ್ಯೂ ಜನರು ಅದನ್ನು ನೋಡಿದ ನಂತರ ಭಯಪಡುತ್ತಾರೆ ಹಾಗೂ ಒಳ್ಳೆಯದನ್ನು ಅನುಭವಿಸುವುದಿಲ್ಲ. ಆದರೆ ಶತಪದವನ್ನು ನೋಡುವುದರಿಂದ ಕೆಲ ಶುಭ ಮತ್ತು ಅಶುಭ ಪರಿಣಾಮಗಳು ಇವೆ. ಶತಪದಿಯು ವಾಸ್ತುವಿಗೆ ಸಂಬಂಧಿಸಿದೆ ಎಂದು ಶಾಸ್ತ್ರ ಹೇಳುತ್ತದೆ ಹಾಗೂ ಇದು ರಾಹುವಿನ ಸಂಕೇತವಾಗಿರುವುದರಿಂದ ಜ್ಯೋತಿಷ್ಯದೊಂದಿಗೆ ಸಹ ಸಂಬಂಧವಿದೆ. ಇದು ಒಳ್ಳೆಯ ಮತ್ತು ಕೆಟ್ಟ ಪರಿಣಾಮಗಳನ್ನು ಹೊಂದಿದೆ. ಮಳೆಗಾಲದಲ್ಲಿ ಮನೆಯಲ್ಲಿ ಜರಿಹುಳುಗಳು ಕಾಣಿಸಿಕೊಂಡರೆ, ಮಳೆಗಾಲದ ಸಮಯದಲ್ಲಿ ನಿಮ್ಮ ಮನೆಯ ಮಹಡಿಯಲ್ಲಿ ಜೀವಂತ ಶತಪದವನ್ನು ಕಂಡರೆ ಅದು ನಿಮ್ಮ ಮನೆಯ ವಾಸ್ತು ಸರಿಯಿಲ್ಲ ಎನ್ನುವುದರ ಸಂಕೇತ. ಅಂತಹ ಪರಿಸ್ಥಿತಿಯಲ್ಲಿ ಶತಪದಿಗಳನ್ನು ಕೊಲ್ಲುವ ಬದಲು ಅವುಗಳನ್ನು ಮನೆಯಿಂದ ಓಡಿಸಲು ನೀವು ಕ್ರಮಗಳನ್ನು ಅನುಸರಿಸಬೇಕು. ಜ್ಯೋತಿಷ್ಯ ಶಾಸ್ತ್ರ ಹೇಳಿರುವ ಪ್ರಕಾರ ನಿಮ್ಮ ರಾಹುವು ಬಲಹೀನರಾಗಿದ್ದರೆ ನೀವು ಶೌಚಗೃಹ ಮತ್ತು ಬಾಗಿಲಿನ ಹೊಸ್ತಿಲು ಮತ್ತು ಪೂಜಾ ಕೋಣೆಗಳಲ್ಲಿ ಶತಪದಿಗಳನ್ನು ತೆವಳುತ್ತಿರುವುದನ್ನು ನೀವು ನೋಡುತ್ತೀರಿ. ಆಗ ಅದು ಅದೃಷ್ಟವನ್ನು ಸೂಚಿಸುತ್ತದೆ ಮತ್ತು ನಿಮಗೆ ಒಳ್ಳೆಯ ಸುದ್ದಿ ಸಿಗಲಿದೆ. ಸತ್ತ ಶತಪದಿಯನ್ನು ನೆಲದ ಮೇಲೆ ಇರಿಸಿದರೆ, ನಿಮ್ಮ ಮನೆಯ ಮಹಡಿಯಲ್ಲಿ ಸತ್ತ ಶತಪದವನ್ನು ನೀವು ನೋಡಿದರೆ ಅದು ನಿಮ್ಮ ಮನೆಗೆ ಕೆಲವು ದೊಡ್ಡ ಅನಾಹುತಗಳು ಬರಲಿವೆ ಎಂಬುದರ ಸಂಕೇತವಾಗಿದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದು ರೀತಿಯಲ್ಲಿ ಇದು ಒಳ್ಳೆಯ ಸಂಕೇತವೆಂದು ಪರಿಗಣಿಸಬಹುದು. ಮತ್ತೊಂದೆಡೆ ನಿಮ್ಮಿಂದ ಆಕಸ್ಮಿಕವಾಗಿ ಅಥವಾ ತಿಳಿಯದೆ ಶತಪದಿ ಸತ್ತರೆ ಅದು ನಿಮ್ಮ ಗ್ರಹದ ರಾಹು ಮೇಲೆ ನೇರ ಪರಿಣಾಮ ಬೀರುತ್ತದೆ ಮತ್ತು ನಿಮ್ಮ ಜೀವನದಲ್ಲಿ ಕೆಲವು ದೊಡ್ಡ ಸಮಸ್ಯೆಗಳು ಬರಬಹುದು ಎಂದು ಶಾಸ್ತ್ರವು ಹೇಳುತ್ತದೆ. ಅಡುಗೆ ಮನೆಯಲ್ಲಿ ಶತಪದಿಗಳು ಕಂಡರೆ, ಅಡುಗೆ ಮನೆಯ ಸಿಂಕ್ನಲ್ಲಿ ಶತಪದಿ ಕಂಡರೂ ಅದು ಶುಭ ಸೂಚನೆಯಲ್ಲ. ಅಡುಗೆ ಮನೆಯಲ್ಲಿ ಶತಪದಿಗಳು ಕಂಡರೆ ಅಡುಗೆ ಮನೆಯ ವಾಸ್ತು ಚೆನ್ನಾಗಿಲ್ಲ ಮತ್ತು ಅಡುಗೆ ಮನೆಯ ವಾಸ್ತು ಸರಿ ಇಲ್ಲದಿದ್ದರೆ ಆ ಮನೆಯ ಸದಸ್ಯರ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು ಎಂಬ ನಂಬಿಕೆ ಇದೆ. ನಿಮ್ಮ ಕಾಲು ಅಥವಾ ಕೈಯಲ್ಲಿ ಶತಪದಿ ಹತ್ತಿದರೆ, ಶತಪದಿಯು ಕಾಲು ಅಥವಾ ಕೈಯಲ್ಲಿ ಏರಿದರೆ ಅದು ಅಶುಭ ಸಂಕೇತವಾಗಿದೆ. ಇದು ನಿಮ್ಮ ಕೆಲವು ಕೆಲಸಗಳು ಹಾಳಾಗುವ ಸೂಚಕವಾಗಿದೆ. ಆದರೆ ನೀವು ಹಠಾತ್ತನೆ ನಿಮ್ಮ ಮನೆಯಲ್ಲಿ ಶತಪದಿಯನ್ನು ಜೀವಂತವಾಗಿ ಕಂಡುಕೊಂಡರೆ ಹಾಗೂ ಅದು ನಂತರ ಕಣ್ಮರೆಯಾದರೆ ನಿಮ್ಮ ಪ್ರಮುಖ ಕೆಲಸಗಳು ಶೀಘ್ರದಲ್ಲೇ ನೆರವೇರಲಿದೆ ಎಂದು ಇದು ಸೂಚಿಸುತ್ತದೆ. ಮುಖ್ಯ ದ್ವಾರದಲ್ಲಿ ಶತಪದಿ ಕಾಣಿಸಿಕೊಳ್ಳುವ ಅರ್ಥ. ಮುಖ್ಯ ದ್ವಾರದಲ್ಲಿ ಶತಪದಿಯು ಕಂಡರೆ ಎರಡು ರೀತಿಯ ಸಂಕೇತವನ್ನು ನೀಡುತ್ತದೆ. ಶತಪದಿಯು ಮುಖ್ಯ ಬಾಗಿಲಿನಿಂದ ಹೊರಬರುತ್ತಿದ್ದರೆ ಅದು ಮನೆಯ ಎಲ್ಲಾ ತೊಂದರೆಗಳನ್ನು ತನ್ನೊಂದಿಗೆ ತೆಗೆದುಕೊಳ್ಳುತ್ತಿದೆ ಮತ್ತು ನಿಮ್ಮ ರಾಹು ಜಾತಕದಲ್ಲಿ ಬಲಶಾಲಿಯಾಗಿದೆ ಎಂದರ್ಥ. ಮತ್ತೊಂದೆಡೆ ಶತಪದಿ ಮುಖ್ಯ ಬಾಗಿಲಿನಿಂದ ಮನೆಯೊಳಗೆ ಪ್ರವೇಶಿಸುತ್ತಿದ್ದರೆ ಅದು ತನ್ನೊಳಗೆ ಸಮಸ್ಯೆಯನ್ನು ತರುತ್ತದೆ ಎಂದು ಶಾಸ್ತ್ರವೂ ಹೇಳುತ್ತದೆ. ವೀಕ್ಷಕರೇ, ಈ ಒಂದು ವಿಡಿಯೋದಲ್ಲಿ ತೋರಿಸಲಾದ ಮಾಹಿತಿಯನ್ನು ಶಾಸ್ತ್ರ, ಉಪದೇಶ, ಧಾರ್ಮಿಕ ನಂಬಿಕೆಗಳು, ಗ್ರಂಥಗಳ ವಿವಿಧ ಮಾಧ್ಯಮಗಳಿಂದ ಸಂಗ್ರಹಿಸಲಾಗಿದೆ ಹಾಗೂ ನಿಮ್ಮ ಮುಂದೆ ತರಲಾಗಿದೆ. ಈ ವಿಡಿಯೋದ ಉದ್ದೇಶ ಕೇವಲ ಮಾಹಿತಿ ನೀಡುವುದು, ಇದರ ಹೊರತಾಗಿ ಬೇರೆ ಯಾವುದೇ ರೀತಿಯ ಉದ್ದೇಶಕ್ಕಾಗಿ ಅಲ್ಲ. ನೀವು ಈ ಮಾಹಿತಿಯನ್ನು ಇಷ್ಟಪಟ್ಟಿದ್ದೀರಿ ಎಂದು ಭಾವಿಸುತ್ತೇವೆ. ನೀವು ಇತರ ಯಾವ ವಿಷಯಗಳ ಕುರಿತು ಮಾಹಿತಿಯನ್ನು ಪಡೆಯಲು ಬಯಸುತ್ತೀರಿ ಎಂಬುದನ್ನು comment ಮಾಡುವ ಮೂಲಕ ನಮಗೆ ತಿಳಿಸಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇನ್ನಷ್ಟು ಇದೇ ರೀತಿಯ ವಿಡಿಯೋಗಳಿಗಾಗಿ ಲೋಕ್ ಡೈರೀಸ್ನ ಸಂಪರ್ಕದಲ್ಲಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.